ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅಡ್ವೊಕೇಟ್ Jairamegowda. ಇವತ್ತು ತಮ್ಮ ಮುಂದೆ ಪ್ರಸ್ತುತಪಡಿಸಿರುವಂಥ ವಿಚಾರ ಯಾವುದು ಅಂತ ತಮಗೆ ತಿಳಿಸೋದಾದರೆ, ಏನು ಆಸ್ತಿಗೆ ಸಂಬಂಧಪಟ್ಟಂತೆ ನೋಂದಣಿ ಮಾಡಿಸಿದ ಮಾತ್ರಕ್ಕೆ ನೀವೇ ಮಾಲೀಕರಾಗಲು ಸಾಧ್ಯವಿಲ್ಲ ಎಂಬ ವಿಚಾರವಾಗಿ ತಮಗೆ ತಿಳಿಸ್ಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಪ್ರಥಮ ಬಾರಿಗೆ ನಮ್ಮ ವಿಡಿಯೋವನ್ನು ನೋಡ್ತಿರುವಂಥ ವೀಕ್ಷಕರಾಗಿದ್ದರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತೀನಿ. ಪ್ರೀತಿಯ ವೀಕ್ಷಕರೇ, ಫ್ಲಾಟ್ ಖರೀದಿಸಿ ನೋಂದಣಿ ಮಾಡಿಸಿದ್ದೇನೆ, ಇನ್ನು ನಾನೇ ಸಂಪೂರ್ಣ ಮಾಲೀಕ ಎಂಬ ಸಾಮಾನ್ಯ ತಿಳುವಳಿಕೆಗೆ suprimcourt ಗಟ್ಟಿಯಾಗಿ ಬ್ರೇಕ್ ಆಗಿದೆ. ನೋಂದಣಿ ದಾಖಲೆ ಕೇವಲ ಹಣಕಾಸಿನ ವಹಿವಾಟಿನ ದಾಖಲೆ ಮಾತ್ರವೇ ಹೊರತು ಆಸ್ತಿಯ ಸಂಪೂರ್ಣ ಮಾಲೀಕತ್ವದ ಗ್ಯಾರಂಟಿ ಅಲ್ಲ ಎಂದು suprimcourt ಸ್ಪಷ್ಟವಾಗಿ ತೀರ್ಪು ನೀಡಿರುವಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಅದೇ ರೀತಿಯಾಗಿ ಯಾವುದು ಆ ಐತಿಹಾಸಿಕ ತೀರ್ಪು ಅಂತ ನಾವು ತಿಳ್ಕೊಳ್ಳೋದಾದರೆ, ಭಾವನಾ ಕೋಆಪರೇಟಿವ್ ಹೌಸಿಂಗ್ ಸೊಸೈಟಿ ಪ್ರಕರಣದ ವಿಚಾರಣೆಯಲ್ಲಿ ಬಂದಿದೆ. 1982ರಲ್ಲಿ ಸೊಸೈಟಿಯು 53 ಎಕರೆ ಭೂಮಿಯನ್ನು ಖರೀದಿಸಿ ನಂತರ ಅನೇಕರಿಗೆ ಫ್ಲಾಟ್ಗಳನ್ನು ಮಾರಾಟ ಮಾಡಿತ್ತು. ಆದರೆ ಖರೀದಿದಾರರು ಕೇವಲ ನೋಂದಣಿ ದಾಖಲೆಯನ್ನೇ ಆಧಾರವಾಗಿಟ್ಟುಕೊಂಡು ನಾವೇ ಸಂಪೂರ್ಣ ಮಾಲೀಕರು ಎಂದು ವಾದಿಸಿದರು. ಈ ವಾದವನ್ನು suprimcourt ಸಂಪೂರ್ಣವಾಗಿ ತಳ್ಳಿಹಾಕಿ ನೋಂದಣಿ ಒಂದೇ ಸಾಕಾಗದು ಎಂಬುದನ್ನು ಸ್ಪಷ್ಟಪಡಿಸಿರುವಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಅಂದರೆ ನಿಜವಾದ ಮಾಲೀಕತ್ವಕ್ಕೆ ಯಾವೆಲ್ಲ ದಾಖಲೆಗಳು ಬೇಕು ಎಂಬುದಕ್ಕೆ ಸಂಬಂಧಪಟ್ಟಂತೆ suprimcourt ಪ್ರಕಾರ ಮೂಲ ಶೀರ್ಷಿಕೆ ಪತ್ರ, ಮಾರಾಟ ಒಪ್ಪಂದ, ಮ್ಯೂಟೇಷನ್ ದಾಖಲೆಗಳು, RTC ಅಥವಾ ಪಹಣಿ, ತೆರಿಗೆ ಪಾವತಿ ರಸೀದಿಗಳು, ಹಂಚಿಕೆ ಪತ್ರ, ಎನ್ಕಂಬರೆನ್ಸ್ ಸರ್ಟಿಫಿಕೇಟ್ ಅಂದರೆ EC, ಎಲ್ಲ ದಾಖಲೆಗಳು ಸರಿಯಾಗಿ ಸರಪಳಿ ಅಂದರೆ ಚೈನ್ ಆಫ್ ಡಾಕ್ಯುಮೆಂಟ್ಸ್ ಇದ್ದಾಗ ಮಾತ್ರ ಆಸ್ತಿಯ ಮೇಲೆ ಸಂಪೂರ್ಣ ಹಕ್ಕನ್ನು ನಾವು ಸಾಬೀತುಪಡಿಸ್ಬೋದಾಗಿದೆ. ಎಲ್ಲ ದಾಖಲೆಗಳು ಕಡ್ಡಾಯವಾಗಿ ಇರಲೇಬೇಕು ಅನ್ನುವಂಥದ್ದು ಸುಪ್ರೀಂ ಕೋರ್ಟ್ನ ಹೇಳಿದೆ. ಆಸ್ತಿಯನ್ನು ಖರೀದಿಸುವ ಮುನ್ನ ನೀವು ತಪ್ಪದೇ ಮಾಡಬೇಕಾದ 7 ದಾಖಲೆಗಳು ಯಾವುವು ಅಂತ ನಾವು ತಿಳ್ಕೊಳ್ಳೋದಾದರೆ, ಮೊದಲನೇದು, ಮಾರಾಟಗಾರನ ಬಳಿ ಮೂಲ ದಾಖಲೆಗಳಿವೆಯೇ, ಫೋಟೋ ಕಾಪಿ ಅಲ್ಲ, ಒರಿಜಿನಲ್ ಇದೆಯೇ ಚೆಕ್ ಮಾಡ್ಕೊಳ್ಬೇಕು. ಅದೇ ರೀತಿಯಾಗಿ ಕಳೆದ 30-40 ವರ್ಷಗಳ ಎನ್ಕಂಬರೆನ್ಸ್ ಸರ್ಟಿಫಿಕೇಟ್ ಅಂದರೆ EC ತಗೊಳ್ಬೇಕು. ಮತ್ತು ಖರೀದಿಸುತ್ತಿರುವ ಆಸ್ತಿಗೆ ಯಾವುದೇ ಕೋರ್ಟ್ ಕೇಸ್, ಬ್ಯಾಂಕ್ ಸಾಲ, ಅಟ್ಯಾಚ್ಮೆಂಟ್ ಇದೆಯೇ ಎಂಬುದನ್ನು ತಿಳ್ಕೊಳ್ಬೇಕು. ಅದೇ ರೀತಿಯಾಗಿ ವಕೀಲರ ಮೂಲಕ ಸಂಪೂರ್ಣ ಲೀಗಲ್ ಒಪಿನಿಯನ್ ತೆಗೆದುಕೊಳ್ಬೇಕು. ಮತ್ತು ಬ್ಯಾಂಕ್ ಸಾಲಕ್ಕೆ ಅರ್ಜಿ ಸಲ್ಲಿಸಿದರೆ ಬ್ಯಾಂಕ್ನ ಲೀಗಲ್ ಮತ್ತು ಟೆಕ್ನಿಕಲ್ ವರದಿ ಕಡ್ಡಾಯವಾಗಿ ಓದ್ಕೊಳ್ಬೇಕು. ಫ್ಲಾಟ್ ಖರೀದಿಯಾದರೆ ರೇರಾ ನೋಂದಣಿ ಇದೆಯೇ ಅಥವಾ ಇಲ್ಲವೇ, ಇಲ್ಲದಿದ್ದಲ್ಲಿ ದೊಡ್ಡ ರಿಸ್ಕನ್ನು ತಗೊಳ್ಬೇಕಾಗ್ತದೆ. ಅದೇ ರೀತಿಯಾಗಿ ಗ್ರಾಮ ಪಂಚಾಯಿತಿ ಅಥವಾ ತಹಸೀಲ್ದಾರ್ ಕಚೇರಿಯಲ್ಲಿ ಮ್ಯೂಟೇಷನ್ ಅಥವಾ ತೆರಿಗೆ ದಾಖಲೆಗಳು ಸರಿಯಾಗಿವೆ ಎಂಬುದನ್ನು ಕೂಡ ನಾವು ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ಯಾವುದೇ ಒಂದು ಆಸ್ತಿಯನ್ನು ಖರೀದಿಸುವ ಮುನ್ನ 7 ದಾಖಲೆಗಳನ್ನ ನಾವು ಕಡ್ಡಾಯವಾಗಿ ಪರಿಶೀಲನೆ ಮಾಡ್ಕೊಳ್ಳೋ ಸಂದರ್ಭದಲ್ಲಿ ಮುಂದೆ ಆಗುವಂಥ ದೊಡ್ಡ ಅನಾಹುತಗಳಿಂದ ನಾವು ತಪ್ಪಿಸ್ಕೊಳ್ಬೋದಾಗಿದೆ. ಅದೇ ರೀತಿಯಾಗಿ ಈ ತೀರ್ಪು ದೇಶದ ಲಕ್ಷಾಂತರ ಆಸ್ತಿ ಖರೀದಿದಾರರಿಗೆ ಒಂದು ದೊಡ್ಡ ಪಾಠವನ್ನು ಕಲಿಸಿದೆ ಅನ್ನೋದು ನಾವು ನೋಡ್ಬೋದಾಗಿದೆ. ಹಲವರು ನೋಂದಣಿ ಆಯಿತು, ಮಾಲೀಕತ್ವ ಸಿಕ್ಕಿತು ಎಂದು ತಿಳಿದು ಕೋಟ್ಯಾಂತರ ರೂಪಾಯಿ ಹೂಡಿ ಮೋಸಕ್ಕೆ ಒಳಗಾಗುತ್ತಿದ್ದಾರೆ. ಸುಪ್ರೀಂ ಕೋರ್ಟ್ನ ಈ ತೀರ್ಪು ಇನ್ನು ಮುಂದೆ ಎಲ್ಲ ಖರೀದಿದಾರರಿಗೂ ಕಣ್ಣು ಬಿಡಿಸುವಂತಿದೆ. ಒಟ್ಟಿನಲ್ಲಿ ನೋಂದಣಿ ಕೇವಲ ಒಂದು ಹಂತ ಮಾತ್ರ. ಸಂಪೂರ್ಣ ಮಾಲೀಕತ್ವಕ್ಕೆ ಸರಿಯಾದ ದಾಖಲೆಗಳ ಸರಪಳಿ ಮತ್ತು ಕಾನೂನು ಪರಿಶೀಲನೆ ಅನಿವಾರ್ಯ. ಆಸ್ತಿ ಖರೀದಿಸುವ ಮುಂಚೆಯೇ ಈ 7 ಪಾಯಿಂಟ್ಗಳನ್ನು ಚೆಕ್ಲಿಸ್ಟ್ನಂತೆ ಬಳಸಿಕೊಂಡರೆ ಭವಿಷ್ಯದಲ್ಲಿ ಕೋರ್ಟ್ ಕೇಸ್, ಹಕ್ಕು ತೊಂದರೆ, ಹಣ ನಷ್ಟದಂತಹ ದೊಡ್ಡ ಸಮಸ್ಯೆಗಳಿಂದ 100% ರಕ್ಷಣೆಯನ್ನು ಪಡ್ಕೊಳ್ಬೋದಾಗಿದೆ. ಏನು ಈ ತೀರ್ಪು ಭಾರತದ ನಾಗರಿಕರಿಗೆ ಒಂದು ದೊಡ್ಡ ಪಾಠವನ್ನು ಕಲಿಸಿ ಅಂತ ನಾವು ತಿಳ್ಕೊಳ್ಬೋದಾಗಿದೆ. ಏನು ನೋಂದಣಿ ಆದ ಮಾತ್ರಕ್ಕೆ ನಾವು ಆಸ್ತಿ ಮಾಲೀಕರಂತ ನಾವು ತಿಳ್ಕೊಳ್ಳೋಕ್ಕಾಗೋದಿಲ್ಲ ಅನ್ನೋ ವಿಚಾರವನ್ನು suprimcourt ಸ್ಪಷ್ಟಪಡಿಸಿದೆ. ಏನು ನಾನು ಹೇಳಿರುವಂಥ ವಿಚಾರ ತಮಗೆ ಇಷ್ಟ ಆಗಿದರೆ ಈ ವಿಡಿಯೋವನ್ನು ತಮ್ಮೆಲ್ಲ ಸ್ನೇಹಿತರುಗಳಿಗೆ ಶೇರ್ ಮಾಡಿ. ಇದೇ ಥರ ಹೆಚ್ಚು ಹೆಚ್ಚು ಹೊಸ ವಿಚಾರಗಳನ್ನ ತಿಳ್ಕೊಳ್ಬೇಕು, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ದ ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತೀನಿ. ಎಲ್ರಿಗೂ ನಮಸ್ಕಾರ.